28ಕ್ಕೆ.
28 ಮುಂದೆ ತಿಂಗಳು.
ಈ ತಿಂಗಳು 28ಕ್ಕೆ ಮಾಡ್ತೀವಿ ಎಲ್ಲಾನು.
ಓಪನ್.
ಅಲ್ಲ, 29ರಿಂದ.
29ಕ್ಕೆ ಅಲ್ವಾ ಮಕ್ಕಳು ಬರೋದು?
ಮಕ್ಕಳು ಬರೋದು ಒಂದು 20, 30, 31 ಬರ್ತಾರೆ.
ಮಕ್ಕಳು ಬರೋದು 1ನೇ 2ನೇ ತಾರೀಕು ಬರಕ್ಕೆ ಹೇಳಿ, ಯಾಕೆಂದ್ರೆ 1ನೇ ತಾರೀಕು ಭಾನುವಾರ.
ಸೋಮವಾರ ಟೋಕನ್ನು.
ಒಂದು ನಿಮಿಷ ಕೊಡಿ ಸತ್ಯಣ್ಣ.
ನಾವು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ದಿನಾಂಕ 27ನೇ ತಾರೀಕು ಟೋಕನನ್ನು ಇಟ್ಟಿದ್ದೀವಿ. 28, 27ರಂದು ಸಂಜೆಯಲ್ಲೇ ನಾವು ಸೀಟನ್ನು ಅನೌನ್ಸ್ ಮಾಡ್ತೀವಿ. 28, 29, 30ನೇ ತಾರೀಕು ಮಕ್ಕಳಿಗೆ ಅಡ್ಮಿಷನ್ ಮಾಡ್ಕೊಳ್ಳೋಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀವಿ.
ಗಂಟೆಯಿಂದ ಬಂದು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಬರೀ 60 ಸೀಟ್ ಮಾತ್ರ ಇರೋದು ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ತುಂಬ ಜನ ಬಂದು ವೆಯ್ಟ್ ಮಾಡ್ತಿರೋದ್ರಿಂದ ಮಕ್ಕಳಿಗೆ ತುಂಬ ತೊಂದರೆ ಆಗೋದಂತೂ ಖಂಡಿತ. ಆದ್ದರಿಂದ 150, 200 ಮಕ್ಳುಗಳನ್ನ ಅಡ್ಮಿಷನ್ ಮಾಡ್ಕೊಳ್ಳೋ ರೀತಿ ಮಾಡಿಕೊಡಿ ಶಾಸಕರಿಂದ ಅಂತ ಕೇಳ್ಕೊತಿದ್ದೀವಿ. ಮತ್ತು ಈಗಿನ ಆದಾಯದಲ್ಲಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಓದಿಸೋದು ತುಂಬ ಕಷ್ಟ ಇದೆ. ಹಾಗಾಗಿ ಗೌರ್ಮೆಂಟ್ ಸ್ಕೂಲಲ್ಲಿ ಮತ್ತು ಎಲ್ಲ ಊರುಗಳಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳೇ ಮುಚ್ಚೋಗಿದೆ. ಹಾಗಾಗಿ ಊರುಗಳಲ್ಲಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ಯಾವ ಸ್ಕೂಲು ಕೂಡ ಚೆನ್ನಾಗಿಲ್ಲ. ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ಯಾವ ವ್ಯವಸ್ಥೆ ಕೂಡ ಇಲ್ಲ, ಅಲ್ಲಿ ಎಲ್ಲ ಸ್ಕೂಲ್ಗಳೇ ಮುಚ್ಚೋಗ್ಬಿಟ್ಟಿದೆ. ಹಾಗಾಗಿ ಇಲ್ಲಿ ಸ್ಕೂಲಿಗೆ ಕೆಪಿಎಸ್ ಸ್ಕೂಲಿಗೆ ಸೇರ್ಸೋದ ಅಂತ, ಮಕ್ಳುಗಳನ್ನ ಅಡ್ಮಿಷನ್ ಮಾಡ್ಸೋದ ಅಂತ ಎಷ್ಟೊಂದು ಜನ ಬಂದು ಇಲ್ಲಿ ಬೆಳಿಗ್ಗೆಯಿಂದ ಕ್ಯೂವಲ್ಲಿ ನಿಂತಿದ್ದೀವಿ. ಹಾಗಾಗಿ 100ರಿಂದ 150ರಿಂದ ಒಂದು 200 ಮಕ್ಳುಗಳನ್ನ ಅಡ್ಮಿಷನ್ ಮಾಡ್ಕೋಬೇಕು ಅಂತ ಕೇಳ್ಕೊತೀವಿ.
ಈಗೇನು 60 ಮಕ್ಕಳಿಗೆ ಅಡ್ಮಿಷನ್ ಕೊಡ್ತಾರೆ, ಸಾಲ್ತಾ ಇಲ್ಲ ಅಂತ ಹೇಳಿ.
ಸಾಲ್ತಾ ಇಲ್ಲ ಸರ್. ಎಷ್ಟು ಈಗ ಟೋಕನ್ ಹಾಕ್ತಿದ್ವಿ, ಮತ್ತು ಟೋಕನ್ ಆದರೆ ಮಾತ್ರ ಲಕ್ಕಿರೋರಿಗೆ ಟೋಕನ್ ಸಿಕ್ಕಿದ್ರೆ ಮಾತ್ರ ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೊಂತೀವಿ ಅಂತ ಹೇಳ್ತಿದ್ದಾರೆ ಸರ್ಗಳಿಲ್ಲಿ. ಆದರೆ ಬೆಳಿಗ್ಗೆಯಿಂದ ಕಾಯ್ತಿದ್ದೀವಿ 4 ದಿನ. ಈಗ 4 ದಿನಕ್ಕೆ ಮಾತ್ರ ಈಗ ಅಡ್ಮಿಷನ್ ತಗೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಈಗ 4 ದಿನದಲ್ಲಿ ಎಷ್ಟು ಜನ ಬಂದು ಪೇರೆಂಟ್ಸ್ ಬಂದು ಇಲ್ಲಿ ಟೋಕನ್ ತೊಗೊಂಡೋಗಿರ್ತಾರೆ ಅಂತ ಗೊತ್ತಿಲ್ಲ. ಬಟ್ 60 ಮಕ್ಕಳಿಗೆ ಕೊಟ್ಟರೆ ಇನ್ನು ಬಾಕಿ ಮಕ್ಕಳನ್ನ ಎಲ್ಲಿಂದ ಎಲ್ಲಿಗೆ ಅಡ್ಮಿಷನ್ ಮಾಡ್ತೀವಿ ಸರ್?
ನಿಮ್ಮ ಹೆಸರು ಅಂತ
ನಮ್ಮ ಹೆಸರು ರಮ್ಯಾ ಅಂತ, ಜಾಗಿನಕೆರೆಯಿಂದ ಬಂದಿದ್ದೀವಿ ಸರ್.
ಹೇಳಿ.
ಇಲ್ಲಿ KPS school, Karnataka public school ಹತ್ರ ನಿಂತಿದ್ದೀವಿ ನಾವು. ಬೆಳಗಿನ ಜಾವ 6 ಗಂಟೆ ಬಂದಿದ್ದೀವಿ. 6 ಗಂಟೆಯಿಂದ ಇಷ್ಟೊಂದು ಜನ ಇದಾಗಿದ್ದಾರೆ. ಇನ್ನೂ ಅಡ್ಮಿಷನ್ ಇನ್ನೂ 3-4 ದಿನ ಐತೆ ಅಂತ ಹೇಳಿದ್ದಾರೆ ಪ್ರಿನ್ಸಿಪಲ್ ಇವರು ಹೇಳಿದ್ದಾರೆ. ಮತ್ತು ನಮಗೆ ನೆಕ್ಸ್ಟು ಈ 60 ಸೀಟು ಸಾಲಲ್ಲ. ಯಾಕೆಂದರೆ ಇವತ್ತು ಆಟೋ ಸ್ಟ್ಯಾಂಡಲ್ಲಿ, ಫುಟ್ಪಾತ್ ವ್ಯಾಪಾರಸ್ಥರುಗಳಲ್ಲಿ, ಆಮೇಲೆ ಸಿಕ್ಕಾಪಟ್ಟೆ ದಲಿತರಲ್ಲಿ ಸುಮಾರು ಎಷ್ಟು ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ 60 ಜನ ಸಾಲಲ್ಲ. ದಯಮಾಡಿ 150ರಿಂದ 200 ಜನ ಮಕ್ಕಳಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಇವತ್ತು ದುಡ್ದಿರೋಂಥ ಕಾಸು ಪ್ರೈವೇಟ್ಗೆ ನಾವು ದುಡ್ಡು ಕೊಡೋಕ್ಕಾಗ್ತಾಯಿಲ್ಲ. ಇವತ್ತು 25,000 30,000 ರೂಪಾಯಿ ಪ್ರೈವೇಟ್ಗಳಲ್ಲಿ ಇದು ಮಾಡ್ತಾರೆ. ನಾವು ದುಡಿಮೆನ ಮಾಡಿ ಪ್ರೈವೇಟ್ಗೆ ಕಟ್ಟಬೇಕಾಯ್ತದೆ. ಏನಂದರೆ ಈಗ ಎಲ್ಲರೂ ಸದಾ ಇವತ್ತಿನ ಇದರಲ್ಲಿ ಇಂಗ್ಲೀಷು ಇಂಗ್ಲೀಷು ಇಂಗ್ಲೀಷ್ ಅಂತ ಅಂದ್ಬಿಟ್ಟು ಇಂಗ್ಲೀಷ್ ಸ್ಕೂಲ್ಗೆ ಸೇರ್ಸೋಕ್ಕೆ ಎಲ್ಲರೂ ಸದಾ ಇದು ಈ ಕನ್ನಡ ಸ್ಕೂಲಲ್ಲಿ ಬೇಕಾದ ಸೀಟ್ ಇರ್ಬೋದು. ಬಟ್ ಏನೋ ಅದು ಎಲ್ಲ ಮಕ್ಕಳು ಸುಧಾ ಒಂದು ಸೈನ್ಸ್ನ ತಗೊಳ್ತಾ ಇರೋದ್ರಿಂದ SLC ಮೇಲೆ ಸೈನ್ಸ್ಗೆ ಒಳ್ಳೆ ಒಂದು ಇದನ್ನು ಇದು ಮಾಡ್ತಾ ಇರೋದ್ರಿಂದ ನಾವು ಬಡವ್ರ ಮಕ್ಕಳಾದ್ರೂ ಸುಧಾ ನಾವು ಸೈನ್ಸ್ಗೆ ಕೊಡಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಈ KPSC Karnataka school ಇದಕ್ಕೆ ಬಂದಿದ್ದೀವಿ. ಬೆಳಗಿಂದ 6 ಗಂಟೆ ನಿಂತಿದ್ದೀವಿ. ದಯಮಾಡಿ ಶಾಸಕರು ಮುಂದಿನ ಸಲಿಗಾರು ಸುಧಾ ಒಂದು 150 ಸೀಟಿಂದ 200 ಸೀಟ್ಕೊಂಡು ಒಂದು ಅವಕಾಶ ಮಾಡಿಕೊಟ್ರೆ ಭಾಳ ಜನಗಳಿಗೆಲ್ಲ ಅನುಕೂಲ ಆಯ್ತದೆ ಅಂತ ಕೇಳ್ಕೊತೀನಿ.
ನಿಮ್ಮ ಹೆಸರು ಏನಂತ, ಯಾವ ಊರಿಂದ ಬಂದಿದ್ರಿ?
ಗಿರೀಶ್ ಅಂತೇಳಿ, ಕೆಆರ್ಪೇಟೆ ಅಗ್ರಹಾರ ಬಡಾವಣೆ.
ಶಿಕ್ಷಣ ಒಂದು ವ್ಯಾಪಾರೀಕರಣ ಆಗಿರೋಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಖಾಸಗಿ ಶಿಕ್ಷಣಗಳ ಒತ್ತಡದ ನಡುವೆ ನಮ್ಮ ಮಕ್ಕಳ ಭವಿಷ್ಯನ ಕಂಡುಹಿಡ್ಕೋಬೇಕು ಅಂತೇಳಿ ಮಧ್ಯಮ ವರ್ಗ ಮತ್ತು ಬಡವರ್ಗದ ಜನತೆ ಆಶಾಕಿರಣವಾಗಿ ಒಂದು ಕೆಪಿಎಸ್ ಶಾಲೆ ಆರಂಭ ಆಗಿದ್ದೆ. ಇವತ್ತು 60 ಮಕ್ಳಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಕನಿಷ್ಠ ಇದು ತಾಲೂಕು ಕೇಂದ್ರವಾಗಿದ್ದರಿಂದ ಕನಿಷ್ಠ ಒಂದು 150 ಮಕ್ಳಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸಂಬಂಧಪಟ್ಟ ಶಾಸಕರು ಮತ್ತು ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಲ್ಲಿ ಮನವಿ ಮಾಡ್ತೀವಿ. ಹಾಗೆ ಪೋಷಕ ಬಂಧು ಕೂಡ ಇವರಿಗೆ ಪೂರಕವಾಗಿ ಸ್ಪಂದಿಸಬೇಕು. ಖಾಸಗಿಯವರಿಗೆ ಸಾಕಷ್ಟು ಡೊನೇಷನ್ ನೀಡೋ ಇವರು ಸರ್ಕಾರಿ ಶಾಲೆಯ ಸವಲತ್ತು ಕೂಡ ಪೋಷಕರು ತಮ್ಮ ಕೈಲಾದ ಸಹಾಯ ಮಾಡಿ ಒಳ್ಳೆ ಬೆಳವಣಿಗೆಗೆ ಪೂರಕವಾಗಿ ಶಿಕ್ಷಕರಿಗೆ ಜವಾಬ್ದಾರಿಯನ್ನು ಹೊರಬೇಕು.
ನಮ್ಮ ಶಾಲೆ ನಮ್ಮ ಜವಾಬ್ದಾರಿ.
ಹಂಗಾಗಿ ನಮ್ಮ ಒಂದು ಶಾಲೆ ಅಂದರೆ ಒಂದು ನಮ್ಮ ಸರ್ಕಾರಿ ಶಾಲೆ ನಮ್ಮ ಶಾಲೆ ಅಂತ ಹೇಳಿ ಮನಪೂರ್ವಕ ಅಭಿಮಾನದಿಂದ ಕೆಲಸ ಮಾಡಲಿಕ್ಕೆ ಒತ್ತು ನೀಡುವಂಥ ಸಹಕಾರವನ್ನು ಈ ತಾಲೂಕಿನ ಜನತೆ ನೀಡಬೇಕು ಅಂತ ಮನವಿ ಮಾಡ್ತೀನಿ.
ನಮ್ಮ ಹೆಸರು ಸರ್?
ಮರುವನಹಳ್ಳಿ ಶಂಕರ್, ರೈತ ಸಂಘ.
ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಪೂರ್ವ ಪ್ರಾಥಮಿಕ ವಿಭಾಗಕ್ಕೆ ಜನರು ಇವತ್ತು ನಾವು ಅಪ್ಲಿಕೇಶನ್ ಮಾತ್ರ ಕೊಡ್ತಾ ಇದ್ದೀವಿ, ಇನ್ನೂ ಸೀಟ್ ಅಲಾಟ್ ಮಾಡಿಲ್ಲ. ನಮಗೆ 60 ಸೀಟ್ಗಳು ಮಾತ್ರ ಇರೋದು. ಆದರೆ 3 ದಿನ ಅಪ್ಲಿಕೇಶನ್ ಕೊಟ್ಟು ಅದರಲ್ಲಿ ಬಂದಂಥವರನ್ನು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಾವು ಲಾಟ್ರಿ ಮುಖಾಂತರ ನಾವು ಮಕ್ಕಳಿಗೆ ಸೀಟನ್ನು ಹಂಚುತ್ತೀವಿ. ಇದು ನಮ್ಮ ಶಾಲೆಯಲ್ಲಿ ಪ್ರತಿನಿತ್ಯ ಪ್ರತಿ ವರ್ಷ ನಮ್ಮಲ್ಲಿ ನಡೆಯತಕ್ಕಂಥ ಘಟನೆ. ಈ 4-5 ವರ್ಷಗಳಿಂದಲೂ ಸಹ ಅತಿ ಹೆಚ್ಚು ಬೇಡಿಕೆ ಇದೆ. ಆದರೆ ಸರ್ಕಾರ ನಮಗೆ 60 ಸೀಟ್ಗಳನ್ನು ಮಾತ್ರ ನಿಗದಿಪಡಿಸಿರೋದ್ರಿಂದ 60 ಸೀಟಿಗೆ ಮಾತ್ರ ನಾವು ಅವಕಾಶನ ಕಲ್ಪಿಸ್ಕೊಡ್ಬೇಕಾಗತ್ತೆ. ಆದರೆ ನಮ್ಮಲ್ಲಿ ಸುಮಾರು 200 ಗಂಟೆ ಅಪ್ಲಿಕೇಶನ್ ಹೋಗ್ತವೆ ಪ್ರತಿ ವರ್ಷ. ಆದರೆ ಅದು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಲಾಟ್ರಿ ಮಾಡಿ ನಾವು ಅವರಿಗೆ ಸೀಟನ್ನು ಕೊಡ್ತಾಯಿದ್ದೀವಿ. ಇದು ನಮ್ಮ ಒಂದು ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಹಿರಿಮೆ ಅಂದರೆ ಅತಿಶಯೋಕ್ತಿ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಒಂದು ಸರ್ಕಾರಿ ಕಾಲೇಜು, ಒಂದು ಸ್ಕೂಲು, ಒಂದು ಸಂಸ್ಥೆ ಇವತ್ತು ಇಷ್ಟರ ಮಟ್ಟಿಗೆ ಬೆಳೆದಿದೆ. ನಮ್ಮ ಶಾಲೆಯಲ್ಲಿ ಹೆಚ್ಚು ಕಡಿಮೆಗೆ 2300 ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾ ಇದ್ದಾರೆ, ಅಧ್ಯಯನ ಮಾಡ್ತಾ ಇದ್ದಾರೆ. ಕಾಲೇಜು ವಿಭಾಗ, ಹೈಸ್ಕೂಲ್ ವಿಭಾಗ, ಪ್ರಾಥಮಿಕ ಶಾಲಾ ವಿಭಾಗ ಹಾಗೂ ಉರ್ದು ಶಾಲಾ ವಿಭಾಗ 4 ವಿಭಾಗಗಳಿವೆ. ಆ 4 ವಿಭಾಗಗಳಿಗೆ ಮುಕ್ತವಾಗಿ ಮಾಡ್ತೀವಿ. ಹಾಗೂ ಪ್ರಥಮ ಫಸ್ಟ್ ಸ್ಟ್ಯಾಂಡರ್ಡ್ಗೆ ನಾವು ಇಂಗ್ಲೀಷ್ ಮೀಡಿಯಮ್ನು ಸಹ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಸರ್ಕಾರದ ಇಲಾಖಾ ನಿರ್ದೇಶನದ ಮೇರೆಗೆ. ಅದು ಸಹ ತುಂಬ ಚೆನ್ನಾಗಿ ನಡೀತದೆ. ನಮ್ಮ ಪ್ರಾಥಮಿಕ ಶಾಲಾ ವಿಭಾಗದಲ್ಲಿ ಸುಮಾರು 900 ವಿದ್ಯಾರ್ಥಿಗಳು, ಪೂರ್ವ ಪ್ರಾಥಮಿಕ ಶಾಲೆ ಸೇರಿ 900 ವಿದ್ಯಾರ್ಥಿಗಳು ಇವತ್ತು ಆಲ್ರೆಡಿ ನಮ್ಮಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಬಟ್ ನಮಗೆ ಮೂಲಭೂತ ಸೌಕರ್ಯಗಳು ಕೊರತೆಯೂ ನಡುವೆ ನಮ್ಮ ಶಾಲೆ ಯಶಸ್ವಿಯಾಗಿದೆ ಅಂತ ಹೇಳೋಕ್ಕೆ ತುಂಬ ಸಂತೋಷ ಆಗುತ್ತೆ. ಹಾಗೂ ನಮ್ಮ ಸರ್ಕಾರಿ ಶಾಲೆ ಮೇಲೆ ಅಭಿಮಾನ ಇಟ್ಟು ಬಂದಂಥ ಪೋಷಕ ಮಹಾಬಂಧುಗಳಿಗೂ ಸಹ ನಾನು ಒಂದು ಸಲ ಕೃತಜ್ಞತೆಯನ್ನು ಅರ್ಪಿಸ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಸತ್ಯ ಅಂತೇಳಿ ಈ ಸಂಸ್ಥೆಯ ಪ್ರಾಂಶುಪಾಲನಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ.